ನಮಸ್ತೆ. ಇಂದು ನುಗ್ಗೆ ಹೂವಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡೋಣ ಅಂತ. ನುಗ್ಗೆ ಹೂವು ಅಂದಮೇಲೆ ಆ ಮರದ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಯನ್ನು ನೀಡಬೇಕು. ಇದೊಂದು ಮೆದು ಜಾತಿಗೆ ಸೇರಿದ್ದು, ಹಾಗಾಗಿ ಆ ಮನೆಯಂಗಳದಲ್ಲಿ ಇದನ್ನು ನೆಡಬಾರ್ದು ಅಂತ ಕೂಡ ಹೇಳ್ತಾರೆ. ಮಕ್ಕಳು ಆಕಸ್ಮಿಕವಾಗಿ ಮರವನ್ನು ಹತ್ತಿ ಬೀಳೋದ್ರಿಂದ ಮತ್ತು ಅದು ಬೇಗ ಪೊಳ್ಳಾಗಿ ಸಾಕಷ್ಟು ವರ್ಷ ಇದು ಬಾಳಲ್ಲ. ಅಂದರೆ ನೀರಿನ ಅಂಶ ಜಾಸ್ತಿ ಇದ್ದರೆ ಅದು ಬೇಗ ತಂತಾನೇ ಬಿದ್ದೋಗುತ್ತೆ. ಆ ಕಾರಣಕ್ಕೋ ಏನೋ ಗೊತ್ತಿಲ್ಲ, ನಮ್ಮ ಜನಪದರು ಮನೆ ಮುಂದೆ ನುಗ್ಗೆ ನೆಡಬಾರ್ದು ಅಂತಾರೆ. ಆದರೆ ಇಂದು ಅದರ ಅಗತ್ಯ ಖಂಡಿತ ಇದೆ. ಎಲ್ಲರ ಮನೆಯಂಗಳದಲ್ಲಿ ಕೈ ಅಂದರೆ ಸಾಮಾನ್ಯವಾಗಿ ಎಲ್ಲರ ಮನೆ ಹತ್ರನೂ ಇದೆ, ಆದರೆ ಎದುರಿಗಿರಬಾರ್ದು. ಮಕ್ಕಳು ಆಟ ಆಡುವಾಗ ಅದನ್ನು ಹತ್ತಿ ಬೀಳೋ ಸಾಧ್ಯತೆಗಳಿವೆ ಅನ್ನೋ ಕಾರಣಕ್ಕೆ ಆ ನಂಬಿಕೆಗಳು ಬಂದಿರಬಹುದು. ಏನೇ ಇರಲಿ, ಆ ನುಗ್ಗೆಯ ಕಾಯಿ, ಸೊಪ್ಪು, ಹೂವಿನಲ್ಲಿ ಸಾಕಷ್ಟು ಪೋಷಕಾಂಶಗಳು ಅಡಗಿವೆ. ನಾವು ದಿನನಿತ್ಯ ಅದನ್ನು ಆಹಾರದಲ್ಲಿ ಬಳಸೋದ್ರಿಂದ ನಮಗೆ ಕಂಡರಿಯದ ಎಷ್ಟೋ ರೋಗಗಳಿಗೆ ಅದು ಮದ್ದಾಗಿ ಕೂಡ ನಮಗೆ ನೀರು ರೋಗ ನಿರೋಧಕ ಶಕ್ತಿಯನ್ನು ನೀಡೋದ್ರ ಜೊತೆಗೆ ಅದರಲ್ಲಿ ಕೊಬ್ಬಿನ ಪ್ರಮಾಣ ಕಡಿಮೆ ಇರೋದರಿಂದ ಸಾಕಷ್ಟು ಹೆಚ್ಚಿನ ಪೋಷಕಾಂಶಗಳು ಅದರಲ್ಲಿ ಅಡಗಿರೋದ್ರಿಂದ ಅದನ್ನು ಅಗತ್ಯವಾಗಿ ಆಹಾರದಲ್ಲಿ ಬಳಸಬೇಕಾಗಿದೆ ನಾವು ನೀವೆಲ್ಲ. ಈಗಲಂತೂ ಮತ್ತು ರಾಸಾಯನಿಕ ಮುಕ್ತ ಕೂಡ ಅದು, ಅದಕ್ಕೇನು ಕೆಮಿಕಲ್ಸ್ ಆಗಬೇಕಾಗಿಲ್ಲ. ತಾಜಾಗಿ ನಮಗೆ ತಕ್ಷಣ ಸಿಗುವಂತಹ ಸೊಪ್ಪು, ನೀರೆರೆದು ಅದನ್ನು ಪೋಷಣೆ ಮಾಡಬೇಕಾಗಿಲ್ಲ. ಎಲ್ಲ ಗಿಡಗಳಂತೆ ಅದು ಮರದಲ್ಲಿ ಬೆಳೆಯೋದ್ರಿಂದ ಮತ್ತು ಕೆಲವರು ಅದನ್ನು ಬಿಡಿಸಿ ತಂದು ನೆಲದಲ್ಲಿ ಕೂಡ ಇಡಲ್ಲ, ಅದರ ಅದರ ಪೋಷಕಾಂಶಗಳು ಹೊರ್ಟೋಗುತ್ತೆ ಅಂತೇಳಿ ಕಿತ್ತ ತಕ್ಷಣ ಒಲೆ ಮೇಲೆ ಹಾಕೋದನ್ನು ಕಂಡಿದ್ದೀನಿ. ಅದು ತೊಳೀಲಿಕ್ಕೂ ಬರೋದಿಲ್ಲ, ಒಂಥರ ವಾಟರ್ ಪ್ರೂಫ್ ಥರ ಇರುತ್ತೆ, ಅದು ನೀರೊಳಗಡೆನೇ ಹೋಗೋದಿಲ್ಲ. ತಕ್ಷಣ ಕಿತ್ತು ತಂದು ನಮ್ಮ ಕಮಲದ ಎಲೆಯ ಮೇಲೆ ನೀರು ಹೇಗೆ ನಿಂತ್ಕೊಳ್ಳುತ್ತೋ ಹಾಗೆ ಅದನ್ನು ತೊಳೆಯಿದ್ರೂ ತೊಳೀಲಿಕ್ಕಾಗದೆ ನಾವೇನೋ ಸಾಹಸ ನಮಗೆ ಅದರ ಮೇಲೆ ಡ ಧೂಳಿದೆ ಅನ್ನೋ ಕಾರಣಕ್ಕೆ ತೊಳೆದು ನಾವು ಬಳಸಬೇಕಾಗಿದೆ. ಆದರೆ ಆ ಎಲೆ ತುಂಬ ಎಳೆ ಎಲೆಗಳನ್ನು ಅಂತೂ ಅದನ್ನು ಗಮನಿಸ್ತಾ ಇದ್ದರೆ ಮಹಿಳೆಯರು, ಹೆಣ್ಮಕ್ಳು ತಮ್ಮ ಕೈ ತೋಟದಲ್ಲಿ ಬೆಳೆದು ಅದನ್ನು ಗಮನಿಸ್ತಾ ಇದ್ದರೆ ಖಂಡಿತ ಅದನ್ನು ಕಿತ್ತು ಆಗಾಗ ಪ್ರ ವಾರದಲ್ಲಿ ಒಮ್ಮೆ ಆದರೂ ಆ ನುಗ್ಗೆ ಸೊಪ್ಪನ್ನು ಎರಡು ಮೂರು ಬಾರಿ ಆದರೂ ಪಲ್ಯ ಮಾಡುವುದ್ರ ಮೂಲಕ ಹೆಸರು ಕಾಳು ಬೇಳೆಯೊಂದಿಗೆ ಮತ್ತು ಆ ಹೂಗಳನ್ನು, ಅದು ಡಿಸೆಂಬರ್ ಮಾಯೆಯಲ್ಲಿ ಸ್ಟಾರ್ಟ್ ಆಗುತ್ತೆ, ಜಾನ್ವರಿ ಫೆಬ್ರವರಿ ತನಕ ನಮಗೆ ಹೂಗಳು ಸಿಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಬಳಸ್ಕೋಬಹುದು. ಪ್ರತಿ ಹೆಣ್ಣುಮಗಳು ಕೂಡ ಹಳ್ಳಿಯಲ್ಲಾದರೆ ಹೆಣ್ಮಗಳು ತುಂಬ ಗಮನ ಬಿಟ್ಟು ನೋಡ್ತಾ ಇರ್ತಾಳೆ, ಇವತ್ತು ಈ ಸೊಪ್ಪಿನಿಂದ ನಾನು ಖಾದ್ಯ ಮಾಡಿ ಬಳಸ್ಬೋದು ಎಂಬುದನ್ನು ಆ ಆಲೋಚನೆಯನ್ನು ಬಳಸ್ಕೊಂಡು ನಾವೀಗ ನಗರದಲ್ಲಿದ್ದೇವೆ. ಈ ಸೊಪ್ಪಿಗೋಸ್ಕರ ಎಲ್ಲೆಡೆ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಜನರು ಕೂಡ ಇರ್ತಾರೆ. ಅದು ಮಾರ್ಕೆಟ್ನಲ್ಲಿ ಅಲ್ಲಿಟ್ಟು ಇಲ್ಲಿಟ್ಟು ಕಸದ ನಮಗೆ ದೊರಿಬೇಕಾದರೆ ಒಂದಷ್ಟು ಧೂಳುಗಳಿಂದ ಸಿಗುತ್ತೆ. ಆದರೆ ನಾವೇ ಬೆಳೆಯೋದ್ರಿಂದ ಅಂಗಳದಲ್ಲಿ ಬೆಳಿಬೋದು. ನಮ್ಮ ಕ ಕೈತೋಟದಲ್ಲಿ ಪ್ರತಿಯೊಬ್ಬರ ಕೈತೋಟದಲ್ಲೂ ಕಣ್ ಕಡ್ಡಾಯವಾಗಿ ನುಗ್ಗೆ ಹೂವು ಗಿಡ ಇರುವಂಥದ್ದನ್ನು ನಾವು ಕಾಣ್ತೇವೆ. ಮತ್ತು ಈಗ ನಗರಗಳಲ್ಲಿ ಕೂಡ ಟೆರೆಸ್ ಗಾರ್ಡನ್ಗಳಲ್ಲಿ ಕಡ್ಡಾಯವಾಗಿ ಕೂಡ ಅದನ್ನು ಬಳಸುವಂಥದ್ದನ್ನು, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಮನಗಂಡು ಅದನ್ನು ಬಳಸ್ತಾ ಇದ್ದಾರೆ. ನಾವು ಈಗ ಹೊಸ ಹೊಸ ತರಕಾರಿಗಳಿಗೆ ಮಾರು ಹೋಗದೆ, ಈಗ ನಿಮಗೆ ಗೊತ್ತಿದೆ ಮದುವೆ ಅಂತ ಎಂಥ ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಮಾಡೋ ಅಡುಗೆನಲ್ಲಿ ನುಗ್ಗೆಕಾಯಿ ಇರಲೇಬೇಕಾಗಿದೆ. ಮತ್ತು ಈ ಸೊಪ್ಪಿನಿಂದಲೂ ವಿವಿಧ ಬಗೆಯ ಖಾದ್ಯಗಳನ್ನು ಹೆಣ್ಮಕ್ಳು ಮಾಡ್ತಾರೆ. ಹೂವಿನಲ್ಲೂ ಅಷ್ಟೇ ಪಕೋಡ, ವಡ ಮತ್ತು ಸೊಪ್ಪಿನಿಂದ ಪಲ್ಯಗಳನ್ನು ಮಾಡಿ ಅದರಿಂದ ವಿಟಮಿನ್ಸ್ಗಳನ್ನ ಗಮನಿಸಿ ಮಕ್ಕಳಿಗೆ ಕೊಡುವ ಜಾಣ ಮಹಿಳೆಯರು ಕೂಡ ನಾವು ನಮ್ಮ ಸುತ್ತಮುತ್ತ ಕಂಡಿದ್ದೇವೆ. ನಮ್ಮ ದೇಶದಲ್ಲಿ ನಮ್ಮ ದೇಹಕ್ಕೆ ಬೇಕಾದ ರೋಗ ನಿರೋಧಕ ಶಕ್ತಿಯನ್ನು ಈ ಹೂಗಳಲ್ಲಿ ಅಡಗಿದೆ ಅಂತ ಹೇಳ್ಬಹುದು. Vitamin A, B one, B two, B three, B six, B C ಮತ್ತು ಕ್ಯಾಲ್ಶಿಯಮ್ಮು, ಪೋಲೆ ಪೊಲೇಟ್ ಅಂಶ, ಪೊಟ್ಯಾಷಿಯಮ್ಮು, ಕಬ್ಬಿಣ, ಮೆಗ್ನೀಷಿಯಮ್ ಇವುಗಳೆಲ್ಲ ಹೇರಳವಾಗಿ ನಮ್ಮ ನುಗ್ಗೆ ಹೂವಿನಲ್ಲೂ ಕೂಡ ಇದೆ. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತೆ ಮತ್ತು ಚರ್ಮದ ರಕ್ಷಣೆಯನ್ನು ಕೂಡ ಮಾಡುತ್ತೆ. ಬೇಸಿಗೆಯಲ್ಲಿ ಇದರ ಅಗತ್ಯ ಇದೆ ಅನ್ನೋ ಕಾರಣಕ್ಕಾಗಿಯೇ ನಮಗೆ ಖಂಡಿತ ಇದು ಋತುಮಾನದ ತಕ್ಕ, ಅಂದರೆ ಹಳ್ಳಿಗಳಲ್ಲಿ ಋತುಮಾನಕ್ಕೆ ತಕ್ಕ ಹಾಗೆ ಬರುತ್ತೆ. ಈಗ ಪಾರಮ್ ಗಿಡವನ್ನು ಬೆಳೆದು ಅಷ್ಟು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಸೊಪ್ಪು ತರಕಾರಿಯನ್ನು ಕೊಡಬೇಕಾಗಿರೋದ್ರಿಂದ ಅದನ್ನು ಬೇಸಾಯ ಕೂಡ ಮಾಡಿ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನೀವು ಅಂಗಳದಲ್ಲೇ ಬೆಳೆಯೋದ್ರಿಂದ ಉತ್ಕೃಷ್ಟ ಸೊಪ್ಪು ತರಕಾರಿಯನ್ನು ಖಂಡಿತ ಬೆಳೆಯಬಹುದು. ಹೂಗಳಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಮನಗೊಂಡು ಪ್ರತಿ ಹೆಣ್ಮಕ್ಳು ಕೂಡ ತಮ್ಮ ಮನೆಯಂಗಳದಲ್ಲಿ ಇದನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ತೂಕವನ್ನು ಕಡಿಮೆ ಮಾಡ್ಕೋಬಹುದು. ಮತ್ತು ಯಾಕೆಂದರೆ ಈ ಹೂವಿನಲ್ಲಿ ಕೊಬ್ಬಿನ ಅಂಶ ಇರೋಲ್ಲ, ಹಾಗಾಗಿ ದಿನನಿತ್ಯ ಸೇವಿಸೋದ್ರಿಂದ ಆಹಾರದಲ್ಲಿ ಕೊಬ್ಬಿನ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬಹುದು. ಇದಾಗಿತ್ತು ಇಂದಿನ ವಿಶೇಷ.